ಶ್ರಾವಣ ಮಾಸದಲ್ಲಿ ಶಿವ ಪರಮಾತ್ಮನ ಆಶೀರ್ವಾದಕ್ಕೆ ಪಾತ್ರರಾಗಲಿದ್ದಾರೆ ಈ 3 ರಾಶಿಯವರು. ಶಿವನ ಕೃಪೆಯಿಂದ ಈ ರಾಶಿಯ ವ್ಯಕ್ತಿಗಳು ಅಂದುಕೊಂಡಿದ್ದೆಲ್ಲ ಜರುಗಲಿದೆ, ಆರ್ಥಿಕ ಲಾಭ ಅವರದ್ದಾಗಲಿದೆ. ಹಾಗಾದರೆ ಆ ಅದೃಷ್ಟವಂತ ರಾಶಿಯವರು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ಶ್ರಾವಣ ಮಾಸ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶಿವ ಪರಮಾತ್ಮನಿಗೆ ಅತ್ಯಂತ ಇಷ್ಟವಾಗಿರುವಂತಹ ಹಾಗೂ ಪವಿತ್ರವಾಗಿರುವಂತಹ ಮಾಸ. ಈ ತಿಂಗಳಿನಲ್ಲಿ ಶಿವ ಪರಮಾತ್ಮನಿಗೆ ಇಷ್ಟವಾಗಿರುವಂತಹ ಯಾವುದೇ ವಸ್ತುಗಳನ್ನು ಕೂಡ ಆತನಿಗೆ ಅರ್ಪಿಸಿ ಶುದ್ಧ ಮನಸ್ಸಿನಿಂದ ಪೂಜೆ ಮಾಡಿದರೆ ಖಂಡಿತವಾಗಿ ಆತ ಕೇಳಿರುವ ಎಲ್ಲ ಕೋರಿಕೆಗಳನ್ನು ಕೂಡ ಈಡೇರಿಸ್ತಾನೆ ಅನ್ನುವಂತಹ ನಂಬಿಕೆ ಇದೆ. ಇನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಕೊರಟಿರೋದೇನು ಅಂದರೆ, ಇವತ್ತಿನಿಂದ 70 ವರ್ಷಗಳ ಹಿಂದೆ ನಡೆದಿರುವಂತಹ ಒಂದು ವಿಶೇಷವಾದ ಯೋಗದ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಜುಲೈ 22ರಂದು ಶ್ರಾವಣ ಮಾಸ ಪ್ರಾರಂಭ ಆಗಿದೆ. ಇದು ಆಗಸ್ಟ್ 19ನೇ ತಾರೀಕು ಸೋಮವಾರದಂದು ಅಂತ್ಯವಾಗಲಿದೆ. 19ನೇ ತಾರೀಕು ಸೋಮವಾರದಂದು ಶ್ರಾವಣ ಮಾಸ ಅಂತ್ಯವಾಗುತ್ತೆ. ಇನ್ನು ಈ ಶ್ರಾವಣ ಮಾಸ ಸಾಕಷ್ಟು ವಿಶೇಷವಾಗಿರುವ ಕಾರಣ ಇದು 70 ವರ್ಷಗಳ ನಂತರ ಒಂದು ವಿಶೇಷವಾದ ಯೋಗವನ್ನು ನಿರ್ಮಾಣ ಮಾಡಿದೆ. 70 ವರ್ಷಗಳ ಹಿಂದೆ ಶ್ರಾವಣ ಮಾಸ ಶಿವನಿಗೆ ಪವಿತ್ರ ದಿನವಾಗಿರುವಂತಹ ಸೋಮವಾರದಂದು ಪ್ರಾರಂಭ ಆಗಿತ್ತು. ಹಾಗೂ ಈ ಬಾರಿಯ ಶ್ರಾವಣ ಮಾಸ ಕೂಡ ಸೋಮವಾರದಿಂದಲೇ ಪ್ರಾರಂಭ ಆಗಿದೆ. ಹೀಗಾಗಿ ಈ ಮಾಸ ಸಾಕಷ್ಟು ಪವಿತ್ರ ಹಾಗೂ ವಿಶೇಷ ಫಲಗಳನ್ನು ಹೊತ್ತು ತರುವಂತಹ ಮಾಸ ಆಗಿದೆ. ಇದೇ ಸಂದರ್ಭದಲ್ಲಿ ಸಾಕಷ್ಟು ವಿಶೇಷವಾದ ಯೋಗಗಳ ನಿರ್ಮಾಣ ಕೂಡ ಈ ಸಂದರ್ಭದಲ್ಲಿ ಆಗ್ತಾ ಇದ್ದು, ಇದರಿಂದಾಗಿ 3 ರಾಶಿಯವರ ಜೀವನದಲ್ಲಿ ಲಾಭಾಂಶಗಳು, ಫಲಿತಾಂಶಗಳು, ನಿಮಗೆ ಯಶಸ್ಸು ಹೆಚ್ಚಾಗಲಿದ್ದು, ಆ ರಾಶಿಯವರು ಯಾರು ಅನ್ನೋದನ್ನು ನೋಡೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗು ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಕನ್ಯರಾಶಿ. ಈ ಶ್ರಾವಣ ಮಾಸ ಅನ್ನೋದು ಕನ್ಯಾ ರಾಶಿಯವರಿಗೆ ಸಾಕಷ್ಟು ಲಾಭದಾಯಕ ಫಲಿತಾಂಶಗಳನ್ನು ತರಲಿದೆ. ಕುಟುಂಬಸ್ಥರ ಜೊತೆಗೆ ನಿಮ್ಮ ಬಾಂಧವ್ಯ ಇನ್ನಷ್ಟು ಉತ್ತಮವಾಗುತ್ತೆ. ಕೆಲಸ ಹಾಗೂ ವ್ಯಾಪಾರವನ್ನು ನೀವು ಸರಿಯಾದ ರೀತಿಯಲ್ಲಿ ಯೋಜನೆಯನ್ನು ರೂಪಿಸಿಕೊಂಡು ಅದರ ಅನ್ವಯ ಮಾಡಿದರೆ ಖಂಡಿತವಾಗಿಯೂ ಕೂಡ ನಿರೀಕ್ಷಿತ ಲಾಭ ಮತ್ತು ನೀವು ಅಂದ್ಕೊಂಡಾಗೆ ಯಶಸ್ಸನ್ನು ಕೂಡ ಪಡೆದುಕೊಳ್ಳಬಹುದಾಗಿದೆ. ಈ ಸಂದರ್ಭದಲ್ಲಿ ಉದ್ಯೋಗಸ್ಥರ ಹಾಗೂ ವಿದ್ಯಾರ್ಥಿಗಳ ಆತ್ಮವಿಶ್ವಾಸದಲ್ಲಿ ಹೆಚ್ಚಳ ಕಂಡುಬರೋದರಿಂದಾಗಿ ತಮ್ಮ ಕೆಲಸದಲ್ಲಿ ಅವರು ಇನ್ನಷ್ಟು ಉತ್ತಮ ಫಲಿತಾಂಶಗಳನ್ನು ಕಾಣೋದಕ್ಕೆ ಸಾಧ್ಯವಾಗುತ್ತೆ ಕನ್ಯರಾಶಿಯವರಿಗೆ. ಉದ್ಯೋಗಿಗಳಿಗೆ, ಕನ್ಯರಾಶಿ ಉದ್ಯೋಗಿಗಳಿಗೆ ಆಫೀಸ್ ವಾತಾವರಣ ಸಾಕಷ್ಟು ಉತ್ತಮವಾಗಿರುತ್ತೆ.
ಕೆಲಸ ಮಾಡೋದಕ್ಕೆ ಪೂರಕವಾಗಿರುವಂಥದ್ದು. ಅಲ್ಲದೆ ನಿಮ್ಮ ಕೆಲಸವನ್ನು ಹೊಗಳಿ ನಿಮಗೆ ಹೆಚ್ಚಿನ ಪ್ರಮೋಷನ್ನು, ಹೆಚ್ಚಿನ ಒಂದಷ್ಟು ಜವಾಬ್ದಾರಿಯನ್ನು ಕೊಡುವಂಥದ್ದು ಕೂಡ ಸಾಧ್ಯತೆ ಇದೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರ ದಿನ ಗುಡ್ ನ್ಯೂಸ್ನಿಂದ ಪ್ರಾರಂಭ ಆಗುತ್ತೆ. ಕುಂಭರಾಶಿಯವರಿಗೆ ನೋಡಿ, ಸೋಮವಾರ ನಾಳೆ ಅಂದರೆ ಶ್ರಾವಣ ಸೋಮವಾರ ಅಂತ ಹೇಳ್ತೀವಿ. ಬಹಳ ಒಳ್ಳೆ ಟೈಮು ನಿಮಗೆ. ತಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಸರಿಯಾದ ರೀತಿಯಲ್ಲಿ ಪ್ಲಾನಿಂಗ್ ಮಾಡಿದರೆ ಕುಂಭರಾಶಿಯವರು ಖಂಡಿತವಾಗಿಯೂ ಕೂಡ ಕುಂಭರಾಶಿ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದುಕೊಳ್ಳಬಹುದು. ಅದರಲ್ಲಿ ವಿಶೇಷವಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸಿಕೊಳ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಶುಭ ಸುದ್ದಿ ಕಾದಿದೆ. ಒಂದು ಒಳ್ಳೆ ಸುದ್ದಿ ಕೇಳ್ತೀರಿ. ವ್ಯಾಪಾರಿಗಳಿಗೂ ಕೂಡ ಕೈತುಂಬ ಸಂಪಾದನೆ ಅವಕಾಶ ಇದೆ. ಇನ್ನು ವ್ಯಾಪಾರದಲ್ಲಿ ವಿರೋಧಿಗಳಿಂದ ವಿರೋಧವನ್ನು ಎದುರಿಸ್ತಾ ಇರುವಂತಹ ವ್ಯಾಪಾರಿಗಳು ಕೂಡ ಈ ಸಂದರ್ಭದಲ್ಲಿ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದುತ್ತಾರೆ. ಈಗಾಗಲೇ ಕೆಲಸದಲ್ಲಿರುವಂಥವರಿಗೆ ಕುಂಭರಾಶಿಯವರು ಪ್ರಮೋಷನ್ ಹಾಗೂ ಸಂಬಳದಲ್ಲಿ ಹೆಚ್ಚಳ ಸೇರಿದಂತೆ ಸಾಕಷ್ಟು ಸೌಲಭ್ಯಗಳು ಕೂಡ ನಿಮಗೆ ಸಿಗತ್ತೆ. ಹಾಗೆ ಕೆಲಸ ಇಲ್ಲದೆ ಹೊಸ ಕೆಲಸಕ್ಕಾಗಿ ಹುಡುಕಾಡ್ತಾ ಇರುವಂತಹ ಕುಂಭರಾಶಿಯವರು ನಿಮಗೆ ಇಷ್ಟ ಆಗಿರುವಂತಹ, ನೀವು ಯೋಚನೆ ಮಾಡಿರುವಂತಹ, ಅಂದುಕೊಂಡಿರುವಂತಹ ಕೆಲಸವನ್ನು ನೀವು ಪಡೆದುಕೊಳ್ತೀರಿ. ಇನ್ನು ಧನುರಾಶಿ. ಕಲೆ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಧನುರಾಶಿಯವರಿಗೆ ಈ ಸಂದರ್ಭದಲ್ಲಿ ಯಶಸ್ಸು ದೊರಕಲಿದೆ. ಈ ಸಮಯದಲ್ಲಿ ನೀವು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ಭಾಗವಹಿಸಲಿದ್ದೀರಿ. ಸಮಾಜದಲ್ಲಿ ನಿಮ್ಮ ಪ್ರತಿಷ್ಠೆ ಕೂಡ ಹೆಚ್ಚಾಗತ್ತೆ. ಕೋರ್ಟು ಕಚೇರಿಗಳಲ್ಲಿ ನಡೀತಾ ಇರುವಂತಹ ಕೆಲವೊಂದು ವಿವಾದಾತ್ಮಕ ವಿಚಾರಗಳಲ್ಲಿ ತೀರ್ಪು ನಿಮ್ಮ ಪರವಾಗಿ ಸಿಗತ್ತೆ. ಸಾಕಷ್ಟು ಸಮಯಗಳಿಂದ ನೀವು ಕೆಲಸಕ್ಕಾಗಿ ಅಲೆದಾಡ್ತಾ ಇದ್ದು ಕೆಲಸ ಸಿಗದೆ ನಿರಾಶರಾಗಿದ್ದರೆ ಚಿಂತೆ ಮಾಡಬೇಡಿ. ಈ ಸಮಯದಲ್ಲಿ ನಿಮಗೆ ಕೆಲಸ ಸಿಗತ್ತೆ. ಧನ ಲಾಭದ ಯೋಗ ಕೂಡ ನಿಮಗಿದೆ. ರಾಜಕೀಯ ಕ್ಷೇತ್ರದಲ್ಲಿ ಕೂಡ ನೀವು ಉತ್ತಮ ಸ್ಥಾನಮಾನವನ್ನು ಪಡೆಯೋದಕ್ಕೆ ಧನುರಾಶಿಯವರಿಗೆ ಸಾಧ್ಯವಾಗುತ್ತೆ. ಬಹಳ ಟೈಮ್ ಚೆನ್ನಾಗಿದೆ. ಶ್ರಾವಣ ಮಾಸದಲ್ಲಿ ನೀವು ಅದೃಷ್ಟವಂತರಾಗಿ ನಿಮ್ಮ ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.